ಅಲ್ಲಪ್ಪ ನಾನು ಒಬ್ಬ ದೈವ ಭಕ್ತ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ನನ್ನ ಶಕ್ತಿನ ನೆನೆಸ್ಕೊಂಡು ಮನೆಯಿಂದ ಹೊರಗಡೆ ಬರ್ತೀನಿ ಸೊ ಅವತ್ತಿಂದ ಎಲ್ಲೂ ಹೋಗಿಲ್ಲ ನಾಳೆಲ್ಲಾ ಬ್ಯುಸಿ ಆಗ್ಬಿಡ್ತೀನಿ ಇವತ್ತು ಸಂಡೆ ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ನಿಮ್ಮಿಂದಲ್ಲ ರಕ್ಷಣೆ ಬೇಕಲ್ಲ ಪರಂಗೆ ಸರ್ ಯಾಯದಿ ಸರ್ ಸರ್ ಯಾಯದಿ ಸರ್ ಸದ್ದು ಈಗ ಈಶ್ವರ ಬೆಟ್ಟಿ ಮಾಡ್ಕೊಂಡು ಬರ್ತೀನಿ ಹೌದು ಸಿದ್ದತೆ ಎರಡಾ ರೆಡಿ ಆಗ್ತಾ ಇದೆ ಆಲ್ಮೋಸ್ಟ್ ಇವತ್ತು ಸಾಯಂಕಾಲ ಏನೇನು ಟ್ರಯಲ್ ನೋಡ್ಬೇಕು ಅಂತ ಎಲ್ಲ ನೋಡ್ತಾ ಇದ್ದೀನಿ ನಮ್ಮ ಫುಡ್ ಚೇರ್ಮನ್ ಮನಿಯಪ್ಪನವ್ರಿಗೆ ಆಗಮಿಸಿದ್ದಾರೆ ಈ ನಾನು ವೆಹಿಕಲ್ ಗಳೆಲ್ಲ ನಿಂತ್ಕೊಳ್ತಾರೆ ಅದೆಲ್ಲ ಸ್ಪಾಟ್ ಗಳೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀನಿ ನಮ್ಮ ಅಕಮಡೇಶನ್ ಕಮಿಟಿ ಚೇರ್ಮನ್ ಕೂಡ ಬಂದಿದ್ದಾರೆ ಸುಧಾಕರ್ ಅವರು ಪರಮೇಶ್ವರ್ ಅವ್ರಿಗೂ ಅವರು ಕೂಡ ಮುಂಚಿತವಾಗಿ ಬರ್ತಾ ಇದಾರೆ ಸೊ ಯಾರು ಏನೇನು ಜವಾಬ್ದಾರಿ ವಹಿಸ್ತಾ ವಹಿಸಿದೀವಿ ಅವರೆಲ್ಲ ಕಂಪ್ಲೀಟ್ ಅವರೆಲ್ಲ ನಡೆಸ್ತಾರೆ ನಮ್ಮ ಡಿಸ್ಟ್ರಿಕ್ ಮನಿಶ್ಗಳು ಎಲ್ಲಾ ಸಂಘಟನೆ ವಿಚಾರದಲ್ಲಿ ಅವರೆಲ್ಲ ತೊಡಗಿದ್ದಾರೆ ಜನರ ಸಂಘಟನೆ ವಿಚಾರದಲ್ಲಿ ತೊಡಗಿದ್ದಾರೆ ಎಲ್ಲ ಸಿದ್ಧತೆಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ ಸೊ ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ನೇರವಾಗಿ ಎಸಿಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಬರ್ತಾರೆ ಸ್ಪೆಷಲ್ ಫ್ಲೈಟ್ ಅಲ್ಲಿ ಬೆಳಿಗ್ಗೆ ಪ್ರತಿಮೆ ಅನಾವರಣ ಮಾಡ್ತಾರೆ ಅದಾದ್ಮೇಲೆ ಊಟ ಲಂಚ್ ಇರ್ತದೆ ಅದಾದ್ಮೇಲೆ ಕಾರ್ಯಕ್ರಮ ಬರ್ತಾರೆ ಎಂಟೈರ್ ಐದಕ್ಕೆ ಅವರು ರಿಸೆಪ್ಷನ್ ಕಂಪ್ನಿ ಚೇರ್ಮನ್ ಇದಾರೆ ನಾನು ಹೆಂಗೆ ನೋಡೋಣ ಜನ ಆಗ್ತದೆ ಯಾರ್ ಬೇಕಾದ್ರೂ ಬರ್ಬೋದು ಗಾಂಧೀಜಿ ಅವರ ವಿಚಾರ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂಬೇಡ್ಕರ್ ಅವರು ಎಲ್ಲರಿಗೂ ಸೇರ್ಕೊಳ್ತಾರೆ ಸೊ ಸಂವಿಧಾನ ಕೂಡ ಎಲ್ಲರಿಗೂ ಸೇರ್ಕೊಳ್ತಾರೆ ಬಿಜೆಪಿ ಅಂತ ರಕ್ಷ ಇದನ್ನ ಗುರುತಿಸ್ಕೊಂಡು ಸದಸ್ಯತ್ವ ಕೈದಕೊಂಡಿರೋರು ಬಿಟ್ಟು ಬೇರೆ ಯಾರು ಬೇಕಾದ್ರೂ ಈ ದೇಶ ಉಳಿಸ್ಲಿಕ್ ಬರ್ಬೋದು ಸಂವಿಧಾನ ಉಳಿಸ್ಲಿಕ್ ಬರ್ಬೋದು ಗಾಂಧಿ ಆಚಾರ ವಿಚಾರವನ್ನ ಪ್ರಚಾರ ಮಾಡಲಿಕ್ಕೆ ಬರ್ಬೋದು ಎಲ್ಲರೂ ಬರ್ಬೋದು ಜಗದೀಶ್ ಶೆಟ್ಟರ್ ಅವರು ಈಗ ಒಂದು ಆರೋಪ ಮಾಡ್ತಾ ಇದಾರೆ ಏನಂತಂದ್ರೆ ಸರ್ಕಾರಿ ಹಣದಲ್ಲಿ ಜಾತ್ರೆ ಮಾಡ್ತಾ ಇದಾರೆ ಬೆಳಗಾವಿನಲ್ಲಿ ಅವ್ರು ಬಂದ್ರೆ ಟೂರ್ ಹೋಗ್ತೀನಿ ಟೂರ್ ಕರ್ಕೊಂಡೋಗ್ತೀನಿ ಹೋಗ್ತೀನಿ ಅವರು ಆಡದಂತ ನುಡಿಮುತ್ತುಗಳನ್ನ ಬಿಜೆಪಿಲಿ ಬಿಟ್ಟು ಬಂದಾಗ ಕಾಂಗ್ರೆಸ್ ಸೇರ್ಕೊಂಡಾಗ ಆಡದಂತ ನುಡಿಮುತ್ತುಗಳನ್ನ ಮಾಡ್ಕೊಳ್ಳಿ ಸೊ ಎಲ್ಲೆಲ್ಲಿ ಏನೇನು ಮಾಡಿದೀವಿ ಅಂತ ಅವರು ನಮ್ಮ ಸನ್ ಲೋಕಸಭಾ ಸದಸ್ಯರು ಗೌರವಾನ್ವಿತ ಸದಸ್ಯರು ಅವ್ರು ಬಂದು ನಾನೇ ಬಹಳ ಗೌರವದಿಂದ ಅವ್ರಿಗೆ ಎಲ್ಲಾ ಕಡೆ ಟೂರ್ ಕರ್ಕೊಂಡು ನಾನು ಒಬ್ಬ ದೈವ ಭಕ್ತ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ನನ್ನ ಶಕ್ತಿನ ನೆನೆಸ್ಕೊಂಡು ಮನೆಯಿಂದ ಹೊರಗಡೆ ಬರ್ತೀನಿ ಸೊ ಅವತ್ತಿಂದ ನಾನು ಎಲ್ಲೂ ಹೋಗಿಲ್ಲ ನಾಳೆಲ್ಲಾ ಬ್ಯುಸಿ ಆಗ್ಬಿಡ್ತೀನಿ ಇವತ್ತು ಸಂಡೆ ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ನಿಮ್ಮಿಂದೆಲ್ಲ ರಕ್ಷಣೆ ಬೇಕಲ್ಲಪ್ಪ ನಂಗೆ ಸದ್ಯಕ್ಕೀಗ ಈಶ್ವರನ್ ಭೇಟಿ ಮಾಡ್ಕೊಂಡು ಬರ್ತೀನಿ